ಇದು ಕರ್ಪೂರದ ಅಪ್ಪೆ ಮಿಡಿ, ಕರ್ಪೂರದ ಅಪ್ಪೆ ಮಾವಿನ ಮಿಡಿ. ಇವತ್ತೇ ಇನ್ನೂರು ಮಿಡಿ ಖರೀದಿ ಮಾಡಿದೆ. ಒಂದು ಮಿಡಿಗೆ ಐದು ರೂಪಾಯಿ, ನೂರು ಮಿಡಿಗೆ ಒಂದು ಕೆ ಜಿ ಬರುತ್ತೆ. ಇದಕ್ಕೂ ಸ್ವಲ್ಪ ದೊಡ್ಡ ಮಿಡಿ ಆದರೆ ಐವತ್ತರಿಂದ ಅರವತ್ತು ರೂಪಾಯಿ, ಅರವತ್ತು ಬರ್ಬೋದು ಒಂದು ಕೆ ಜಿಗೆ. ಆವಾಗ ಹೆಚ್ಚು ಕಡಿಮೆ ನೂರು ಮಿಡಿ ಬೇಕಂತ ಹೇಳಿದರೆ ನಿಮಗೆ ಸಾವಿರ ರೂಪಾಯಿನೇ ಆಗ್ಬೋದು. ಹತ್ತು ರೂಪಾಯಿಗೆ ಒಂದು ಮಿಡಿ ಈ ವರ್ಷ ಮಾರಾಟ ಆದರೂ ಆಶ್ಚರ್ಯ ಇಲ್ಲ. ಈ ಅಪ್ಪೆ ಮತ್ತು ಜೀರಿಗೆನಲ್ಲಿ ಎಷ್ಟೆಷ್ಟು ವೆರೈಟಿ ಇದೆ ಗೊತ್ತಾ? ಕರ್ಪೂರದ ಅಪ್ಪೆ, ಅನಂತ ಭಟ್ಟ ಅಪ್ಪೆ, ಗೆಣಸಿನ ಕುಳಿ ಜೀರಿಗೆ, ಪಡವಗೋಡು ಜೀರಿಗೆ, ದೊಂಬೆಸರ ಜೀರಿಗೆ, ಅಡ್ಡೇರಿ ಜೀರಿಗೆ, ಮಾಳಂಜಿ ಅಪ್ಪೆ, ಹಳದೋಟ ಅಪ್ಪೆ, ಚೌತಿ ಅಪ್ಪೆ, ಕೆಂಗ್ಲೆ ಬಿಳಿ ಅಪ್ಪೆ, ಭೀಮನಗುಂಡಿ ಅಪ್ಪೆ, ಚೆನ್ನಿಗನ ತೋಟ ಜೀರಿಗೆ, ಕೂರಂಬಳ್ಳಿ ಜೀರಿಗೆ, ಜೇನಿ ಜೀರಿಗೆ, ಕಾಳಿಗುಂಡಿ ಅಪ್ಪೆ, ಭೀಮನಕೋಣೆ ಕೆಂಚಪ್ಪೆ, ಜಲ್ಲೆ ಅಪ್ಪೆ, ಸೂಡೂರು ಲಕ್ಷ್ಯ ಅಪ್ಪೆ, ಕರ್ಣಕುಂಡಲ, ಹಾರ್ನಳ್ಳಿ ಅಪ್ಪೆ, ಕೆಂಚಪ್ಪೆ, ಹೊಸಗದ್ದೆ ಅಪ್ಪೆ, ಅಂಡಗೆ ಅಪ್ಪೆ, ಕರ್ಣಲಕ್ಕೆ ಅಪ್ಪೆ, ಕಣಗಲಕೈ ಅಪ್ಪೆ, ಹೀಗೆ ನೂರಾರು ಹೆಸರುಗಳು ಮಾವಿನ ಮಿಡಿಗಳಿಗಿದೆ. ಈ ಮಾವಿನ ಮಿಡಿಗಳನ್ನು ಆಯ್ಕೆ ಮಾಡಿ ಉಪ್ಪಿನಕಾಯಿ ಮಾಡುವಂಥದ್ದು ಮಲೆನಾಡಿನ ಪಶ್ಚಿಮ ಘಟ್ಟದ ಜನಗಳ ವಿಶಿಷ್ಟವಾದಂಥ ಒಂದು ರೆಸಿಪಿ. ಹಾಗಾಗಿ ಅವರು ಈ ಅಪ್ಪೆ ಜೀರಿಗೆ ಮಿಡಿಗಳನ್ನು ಹುಡುಕ್ತಾರೆ. ಅದಕ್ಕೆ ಎಷ್ಟೇ ಬೆಲೆ ಆದರೂ ಕೊಟ್ಟು ಖರೀದಿಸಿ ಅದನ್ನು ಉಪ್ಪಿನಕಾಯಿ ಮಾಡಿ ಇಡುವಂಥದ್ದು ಒಂದು ಪದ್ಧತಿ ಇಲ್ಲಿದೆ. ಈ ಟೆಂಡರ್ ಮ್ಯಾಂಗೋ ಪಿಕಲ್ ಇದು ಎಲ್ಲ ಭಾಗದಲ್ಲೂ ಇಲ್ಲ. ಇದು ಪಶ್ಚಿಮ ಘಟ್ಟದ ಮಲೆನಾಡು ಪ್ರದೇಶದಲ್ಲಿ ಸೀಮಿತವಾಗಿದೆ. ಸಿರ್ಸಿ, ಸಿದ್ದಾಪುರ, ಸಾಗರ, ತೀರ್ಥಹಳ್ಳಿ, ಹೊಸನಗರ ಈ ಭಾಗದಲ್ಲಿ ಮಾತ್ರ ಈ ರೀತಿ ಅಪ್ಪೆ ಮಿಡಿ, ಟೆಂಡರ್ ಮ್ಯಾಂಗೋ ಇದನ್ನು ಉಪ್ಪಲ್ಲಿ ಚೆಟ್ಟು ಮಾಡಿಸಿ ಇದಕ್ಕೆ ಖಾರ ಹಾಕಿಬಿಟ್ಟು ಉಪ್ಪಿನಕಾಯಿ ಮಾಡಿ ತಿನ್ನುವಂಥದ್ದು. ಇನ್ನು ಆಂಧ್ರದ ಪಿಕಲ್ ಬೇರೆ ಟೈಪ್ ಇದೆ. ಅದು ಹೆಚ್ಚು ಪ್ರದೇಶದ ಜನ ತಿಂತಾರೆ, ಖಾರ ಜಾಸ್ತಿ, ಗೋರಟಿನ ಸಮೇತ ಅದನ್ನು ಕತ್ತರಿಸಿ ತುಂಡು ಮಾಡಿರ್ತಾರೆ. ಇನ್ನು ಉತ್ತರ ಭಾರತದ ಉಪ್ಪಿನಕಾಯಿಗಳು ಇನ್ನು ತರಹವಾರಿ ಇರುತ್ತೆ. ಇದೇ ಮಾವಿನಕಾಯಿ ಒಂದೇ ಅಲ್ಲ, ಎಲ್ಲ ವಸ್ತುಗಳಿಂದ, ಎಲ್ಲ ಇಂಥ ಬೇರೆ ಬೇರೆ ಹುಳಿಕಾಯಿಗಳಿಂದ, ಲಿಂಬೆಹಣ್ಣು, ತುಡ್ಲಿಕಾಯಿ ಮತ್ತು ತರಕಾರಿಗಳಿಂದ ಉಪ್ಪಿನಕಾಯಿ ಮಾಡುವಂಥ ಪದ್ಧತಿ ಇದೆ. ಆದರೆ ಈ ತರಹವಾರಿ ಮಲೆನಾಡಿನ ಅಪ್ಪೆ ಜೀರಿಗೆ ಮಿಡಿಗಳಿದೆಯಲ್ಲ, ಈ ಉಪ್ಪಿನಕಾಯಿಯಷ್ಟು ರುಚಿ ಬೇರೆ ಯಾವುದೇ ಉಪ್ಪಿನಕಾಯಿಯಲ್ಲಿ ಸಾಧ್ಯವಿಲ್ಲ. ಮತ್ತು ಇದು ಬಳಸಿದವರಿಗೆ ಮಾತ್ರ ಇದು ಗೊತ್ತು.